Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 notification ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ Karnataka SET 2024 notification ಇವಾಗ ಆಗಲೇ ರಿಲೀಸ್ ಆಗಿದೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡೋರಿದ್ದೀರಿ, ಇವತ್ತಿಂದ ನೀವು ಅಪ್ಲೈಯನ್ನು ಮಾಡ್ಬೋದು. ಅದೇ ರೀತಿ ಫ್ರೆಂಡ್ಸ್, ಈ ಒಂದು ಕರ್ನಾಟಕ SET 2024ಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಪ್ರೋಸೆಸ್ ಆಗಿರ್ಬೋದು, ಯಾವ ರೀತಿ ಅಪ್ಲೈಯನ್ನು ಮಾಡಬೇಕು, ಅದೇ ರೀತಿ ಅಪ್ಲೈ ಮಾಡಲು ಕೊನೆಯ ದಿನಾಂಕ ಏನಿದೆ, ಜೊತೆಗೆ ಫೀ ಸ್ಟ್ರಕ್ಚರ್ ಏನಿದೆ. ಸೊ ಇಲ್ಲಿ 3B ಆಗಿರ್ಬೋದು, 2A ಆಗಿರ್ಬೋದು, ಬೇರೆ ಬೇರೆ ಕ್ಯಾಟಗರಿನವರಿಗೆ ಬೇರೆ ಬೇರೆ ಫೀ ಸ್ಟ್ರಕ್ಚರ್ ಇದೆ. ಅದೇ ರೀತಿ ಅರ್ಹತಾ ಮಾನದಂಡ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಆಗಿರ್ಬೋದು, ಮತ್ತು ಯಾವ ರೀತಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ಇರುತ್ತೆ, ಎಲ್ಲದವನ್ನು ನಾವು ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಫ್ರೆಂಡ್ಸ್, ಈ ಒಂದು ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ 2024ಗೆ ಸಂಬಂಧಿಸಿದಂತೆ ದಿನಾಂಕ 13/7/2024ರಂದು ವಿವರವಾದ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಅಂದರೆ 13/7/2024ರಂದು ಒಂದು ಕ್ಲಿಯರ್ ಆದ ಒಂದು ವಿವರವಾದ notification ಅನ್ನು ನೀಡಲಾಗಿದೆ. ಸೊ ಅದೇ ರೀತಿ ಆ ಒಂದು notification ಪ್ರಕಾರ 22/7/2024ರಿಂದ ಈ ಒಂದು ಅಪ್ಲಿಕೇಶನ್ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಬೇಕಾಗಿತ್ತು. ಆದರೆ ಕೆಲವು ಟೆಕ್ನಿಕಲ್ ಎರರ್ನಿಂದಾಗಿ ಈ ಒಂದು ಅಪ್ಲಿಕೇಶನ್ ಪ್ರೋಸೆಸ್ 22 ಜುಲೈನಿಂದ ಸ್ಟಾರ್ಟ್ ಆಗಿಲ್ಲ. ಸೊ ಹೀಗಾಗಿ 29 29/7/2024ನಿಂದ ಈ ಅಪ್ಲಿಕೇಶನ್ ಪ್ರೋಸೆಸನ್ನು ಸ್ಟಾರ್ಟ್ ಮಾಡಲಾಗಿದೆ. ಸೊ ನೀವೇನಾದರೂ ಇವಾಗ KEA ವೆಬ್ಸೈಟ್ಗೆ ಹೋದ್ರೆ ನೀವು ಅಲ್ಲಿ Karnataka SET 2024 ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಅಪ್ಲಿಕೇಶನ್ ವಿಂಡೋ ಬರ್ತಾ ಇದೆ. ಸೊ ನೀವು ಅಲ್ಲಿಂದ ಅಪ್ಲೈಯನ್ನು ಮಾಡ್ಬೋದು. ಸೊ ಅದೇ ರೀತಿ ಯಾವ ರೀತಿ ಅಪ್ಲೈ ಮಾಡ್ಬೇಕು ಅನ್ನೋದ್ರ ಮೇಲೇನೂ ಕೂಡ ನಾವು ಒಂದು ವಿಡಿಯೋವನ್ನು ಮಾಡ್ತೀವಿ. ಸೊ ಅದೇ ರೀತಿ ಫ್ರೆಂಡ್ಸ್, ಈ ಒಂದು Karnataka SET 2024ಗೆ ಸಂಬಂಧಿಸಿದಂತೆ ಒಂದು ಕ್ಲಿಯರ್ ವಿವರವಾದ ವಿವರಣೆಯನ್ನು ಕೂಡ ಇಲ್ಲಿ ನೀಡಲಾಗಿದೆ. ಸೊ ಈ ಒಂದು ವಿವರವಾದ ವಿವರಣೆಯನ್ನು ಕೂಡ ನೀವು ಓದ್ಕೊಳ್ಬೋದು. ಸೊ ಇಲ್ಲಿ ಕರ್ನಾಟಕ ರಾಜ್ಯ ಸಹಾಯಕರ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2024. ಸೊ ಇಲ್ಲಿ ಒಂದು ಕ್ಲಿಯರ್ ಆದ notification, ವಿವರವಾದ notification ಅನ್ನ 13/7/2024ರಂದು ಹೊರಡಿಸಲಾಗಿದೆ. ಅದೇ ರೀತಿ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಪ್ರೋಸೆಸ್ 22/7/2024ಕ್ಕೆ ಸ್ಟಾರ್ಟ್ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ 29/7/2024ರಂದು ಸ್ಟಾರ್ಟ್ ಆಗಿದೆ. ಸೊ ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ಈ KEA ಎಕ್ಸಾಮಿನೇಷನ್ಗಾಗಿ ಅಪ್ಲೈ ಮಾಡೋರಿದ್ದೀರಿ ಎಲ್ಲರೂ ಕೂಡ ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಯಾವುದೇ ರೀತಿಯ ಅವಕಾಶ ಇರುವುದಿಲ್ಲ. ಜೊತೆಗೆ ಈ ಒಂದು ಎಕ್ಸಾಮಿನೇಷನ್ಗೆ ನೀವು ಅಪ್ಲೈ ಮಾಡೋರಿದ್ದರೆ ಇಲ್ಲಿ ವೆಬ್ಸೈಟನ್ನು ಕೂಡ ನೀಡಲಾಗಿದೆ, kea.kar.nic.in. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈಯನ್ನು ಮಾಡ್ಬೋದು. ಅದೇ ರೀತಿ ಈ ಒಂದು ಎಕ್ಸಾಮಿನೇಷನ್ಗೆ ನೀವು ಅಪ್ಲೈ ಮಾಡುವ ಮೊದಲು ಎಲ್ಲ ವಿವರಗಳನ್ನು ಸರಿಯಾಗಿ ಓದಿಕೊಂಡಿರಬೇಕು. ಈ ಒಂದು Karnataka SET examination ಏನಿದೆ ಅಲ್ಲ, 41 ವಿಷಯಗಳಲ್ಲಿ ನಡೆಸಲಾಗುತ್ತೆ. ಸೊ ಒಟ್ಟು ಪರೀಕ್ಷಾ ಕೇಂದ್ರಗಳನ್ನು ಕೂಡ ಎಷ್ಟಿದೆ ಅಂತ ಇಲ್ಲಿ ನೀಡಿದ್ದಾರೆ. ಸೊ ಅದೇ ರೀತಿ ನೀವೇನಾದರೂ ಯಾವುದೇ ಒಂದು ಪ್ರಥಮ ದರ್ಜೆ ಪದವಿ ಕಾಲೇಜ್ ಆಗಿರ್ಬೋದು, ವಿಶ್ವವಿದ್ಯಾನಿಲಯ ಆಗಿರ್ಬೋದು, ಉನ್ನತ ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಕೂಡ ನೀವು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ನೇಮಕಗೊಳ್ಳಬೇಕಾದ್ರೆ ನೀವು ಕಡ್ಡಾಯವಾಗಿ KSET ಎಕ್ಸಾಮಿನೇಷನನ್ನು ಪಾಸ್ ಮಾಡಿರಲೇಬೇಕು. ಸೊ ನೀವು ಅರ್ಹತಾ ನಿಬಂಧನೆಗಳನ್ನ ಇಲ್ಲಿ ನೀಡಿದರೆ ಎಲ್ಲವೂ ನೀವು ಓದ್ಕೊಳ್ಬೋದು. ನೀವು ಯಾವುದೇ ಒಂದು ವಿಷಯದಲ್ಲಿ ನೀವು ಸ್ನಾತಕೋತ್ತರ ಪದವಿ ಮಾಸ್ಟರ್ ಡಿಗ್ರಿಯನ್ನು ಪಡೆದಿರಲೇಬೇಕಾಗತ್ತೆ. ಸೊ ಅದೇ ರೀತಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ತುಂಬ ವಿವರಗಳನ್ನು ನೀಡಿದ್ದಾರೆ. ಸೊ ಜೊತೆಗೆ ಇಲ್ಲಿ ವಯೋಮಿತಿ ಬಂದ್ಬಿಟ್ಟು, ಅಂದರೆ ಇಲ್ಲಿ ಏಜ್ ಬಂದ್ಬಿಟ್ಟು ಈ ಒಂದು ರಾಜ್ಯ ಸಹಾಯಕರ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಗೆ ಯಾವುದೇ ರೀತಿಯ ಗರಿಷ್ಠ ವಯೋಮಿತಿ ಇರುವುದಿಲ್ಲ. ಸೊ ಈ ಎಲ್ಲ ಅಂಶಗಳನ್ನು ನೀವು ನೆನಪಿನಲ್ಲಿಡಬೇಕು. ಜೊತೆಗೆ ಇಲ್ಲಿ ಪರೀಕ್ಷಾ ಶುಲ್ಕ ಎಕ್ಸಾಮಿನೇಷನ್ ಫೀಸ್ಗೆ ಬಂದರೆ ಇಲ್ಲಿ ಸಾಮಾನ್ಯ ವರ್ಗ ಅಂದರೆ ಜನರಲ್ ಮೆರಿಟ್ ಆಗಿರ್ಬೋದು, 2A, 2B, 3A, 3B ಇವರಿಗೆ 1000 ರೂಪಾಯಿ ಫೀ ಸ್ಟ್ರಕ್ಚರ್ ಇದೆ. ಜೊತೆಗೆ ಪ್ರವರ್ಗ 1 SC, ST ಮತ್ತು PWD ಕ್ಯಾಂಡಿಡೇಟ್ಸ್ಗೆ 700 ರುಪೀಸ್ ಇಲ್ಲಿ ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಸೊ ಈ ಒಂದು ಎಕ್ಸಾಮಿನೇಷನ್ ಫೀಯನ್ನು ಕೂಡ ನೀವು ಆನ್ಲೈನ್ ಮೂಲಕವೇ ಇಲ್ಲಿ ತುಂಬಬೇಕಾಗ್ತಾ ಇದೆ. ಸೊ ಬೇರೆ ಯಾವುದೇ ವಿಧಾನದ ಮೂಲಕ ಇಲ್ಲಿ ಪಾವತಿಸಲು ಅವಕಾಶ ಇರಲ್ಲ. ಸೊ ಅದೇ ರೀತಿ ನೀವು ಒಮ್ಮೆ ಫೀಸನ್ನು ತುಂಬಿದರೆ ಯಾವುದೇ ಕಾರಣಕ್ಕೂ ಹಿಂತಿರುಗಿ ಕೂಡ ಪಡೆಯೋಕ್ಕಾಗಲ್ಲ. ಸೊ ಇನ್ನು main exam point of view ಬಂದರೆ ಪರೀಕ್ಷೆಯ ವಿಧಾನ. ಸೊ ಇಲ್ಲಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ಅನ್ನು ನೋಡಿದ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ 24/11/2024ರಂದು ಈ KSET ಎಕ್ಸಾಮಿನೇಷನ್ ಅನ್ನು ನಡೆಸಲಾಗುತ್ತೆ. ಸೊ ಇಲ್ಲಿ KSET ಎಕ್ಸಾಮಿನೇಷನ್ ಅಲ್ಲಿ ಎರಡು ಪೇಪರ್ ಪತ್ರಿಕೆಗಳಿರ್ತವೆ, ಒಂದು ಪೇಪರ್ 1, ಇನ್ನೊಂದು ಪೇಪರ್ 2 ಅಂತ. ಸೊ ಈ ಪೇಪರ್ 1 ಬಂದ್ಬಿಟ್ಟು 100 ಅಂಕಗಳಿಗಿರುತ್ತೆ. ಇಲ್ಲಿ 50 ಪ್ರಶ್ನೆಗಳನ್ನ ನೀಡಿರ್ತಾರೆ, ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳು. ಸೊ ಅದೇ ರೀತಿ ಪೇಪರ್ 2 ಬಂದ್ಬಿಟ್ಟು ಇಲ್ಲಿ 100 ಪ್ರಶ್ನೆಗಳನ್ನ ನೀಡಿರಲಾಗಿರುತ್ತೆ. ಸೊ ಈ ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳಂತೆ 200 ಅಂಕಗಳು. ಸೊ ಒಟ್ಟು ಪೇಪರ್ 1 ಮತ್ತು ಪೇಪರ್ 2 ಎರಡೂ ಕೂಡ 300 ಅಂಕಗಳಿಗೆ ಇರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ನಂತರ ಇಲ್ಲಿ ಪೇಪರ್ 1 ಬಂದ್ಬಿಟ್ಟು ಇದು ಪೇಪರ್ 1 ಸಾಮಾನ್ಯ ಪತ್ರಿಕೆ ಅಂತ ಕರಿತೀವಿ. ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್, ಬೋಧನಾ ಮತ್ತು ಸಂಶೋಧನಾ ಸಾಮರ್ಥ್ಯ. ಸೊ ಈ ಪತ್ರಿಕೆಯಲ್ಲಿ 50 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಎಲ್ಲ ಪ್ರಶ್ನೆಗಳು ಕೂಡ ಕಡ್ಡಾಯವಾಗಿರ್ತವೆ. ಸೊ ಇಲ್ಲಿ ಸಾಮಾನ್ಯ ಜ್ಞಾನ ಆಗಿರ್ಬೋದು, ಬೋಧನೆ ಆಗಿರ್ಬೋದು, ಸಂಶೋಧನೆ ಅಭಿರುಚಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಈ ಪ್ರಶ್ನೆಗಳು ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಯನ್ನ ಪರೀಕ್ಷಿಸುವಂತವುಗಳಾಗಿರುತ್ತವೆ. ಸೊ ಅದೇ ರೀತಿ ಇಲ್ಲಿ ಹಲವಾರು ಯೂನಿಟ್ಗಳು, ಇಲ್ಲಿ 10 ಯೂನಿಟ್ಗಳನ್ನು ನೀಡಲಾಗಿರುತ್ತೆ. Teaching aptitude, research aptitude, reading comprehension, communication, mathematical reasoning, logical reasoning, then people and environment, data interpretation, ICT, higher education system. So ಈ ರೀತಿ 10 ಯೂನಿಟ್ಗಳು ಇರ್ತವೆ. ಈ ಒಂದೊಂದು ಯೂನಿಟ್ನ ಮೇಲೆ ಐದೈದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಸಿಲೆಬಸ್ನ ಬಗ್ಗೆ ಕೂಡ ಇನ್ ಡೀಟೇಲ್ ಆಗಿ ಡಿಸ್ಕಷನನ್ನು ಮಾಡೋಣ. ಸೊ ಅದೇ ರೀತಿ ಪೇಪರ್ 2 ಬಂದ್ಬಿಟ್ಟು ಇದು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಿಸಿರುತ್ತೆ. ಸೊ ಇದರಲ್ಲಿ 100 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ, 200 ಅಂಕಗಳನ್ನು ನಿಗದಿ ಮಾಡಿರಲಾಗಿರುತ್ತೆ. ಸೊ ಎಲ್ಲ ಪ್ರಶ್ನೆಗಳು ಕೂಡ ಕಡ್ಡಾಯವಾಗಿರ್ತವೆ. ಸೊ ಈ ರೀತಿ ಒಂದು kset examination pattern ಇರುತ್ತೆ. ಸೊ ಇಲ್ಲಿ passing minimum marks to pass, minimum marks to be obtained. So ಇಲ್ಲಿ ಎಲಿಜಿಬಲ್ ಆಗಲು ಎಷ್ಟು ಅಂಕಗಳನ್ನ ಪಡಿಬೇಕಂತಂದ್ರೆ ಜನರಲ್ ಮೆರಿಟ್ನವರಿಗೆ 40%, ಉಳಿದವರಿಗೆ 35%. ಅದೇ ರೀತಿ ನೆನಪಿಟ್ಕೊಳ್ಬೇಕು, ನೀವು 40% ಅಥವಾ 35%ನ್ನು ಪಡೆದ್ರೆ ಎಲ್ಲರಿಗೂ ಕೂಡ kset eligibility certificate ಸಿಗಲ್ಲ. ಅದರಲ್ಲಿ ಮೆರಿಟನ್ನು ಮಾಡಲಾಗಿರುತ್ತೆ, ಕಟ್ ಆಫನ್ನು ನಿಗದಿ ಮಾಡಲಾಗಿರುತ್ತೆ. ಸೊ ಆ ಕಟ್ ಆಫ್ನ ಪ್ರಕಾರ ನಿಮಗೆ ಎಲಿಜಿಬಿಲಿಟಿ ಸಿಗ್ತಾ ಇದೆ. ಸೊ ಇದಿಷ್ಟು kset 2024 ನಮ್ಮ ಬಗ್ಗೆ ಮಾಹಿತಿಯಾಗಿದೆ. ಅದೇ ರೀತಿ ಫ್ರೆಂಡ್ಸ್, ಈ ಒಂದು ಎಕ್ಸಾಮಿನೇಷನ್ಗೆ Karnataka SET 2024 ಈ ಒಂದು ಪೇಪರ್ 1 ಬಂದ್ಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಬಂದ್ಬಿಟ್ಟು ಈ ಒಂದು ಪೇಪರ್ 1ಗೆ ಕಾಂಪ್ರಿಹೆನ್ಸಿವ್ ಕೋರ್ಸನ್ನು ನಾವು ನೀಡ್ತಾ ಇದ್ದೀವಿ Global Online Kannada ವತಿಯಿಂದ. ಸೊ ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಅದೇ ರೀತಿ ಜೊತೆಗೆ ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಂಟೈರ್ ಸಿಲೆಬಸ್ ಮೇಲೆ 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಎಲ್ಲ 50 ಮಾಕ್ ಟೆಸ್ಟ್ಗಳು ಎಲ್ಲ ಎಂಟೈರ್ ಸಿಲೆಬಸ್ನ ಮೇಲೆ ಇರ್ತವೆ. ಯಾವ ರೀತಿ KE ಎಕ್ಸಾಮಿನೇಷನ್ನಲ್ಲಿ 50 ಪ್ರಶ್ನೆಗಳಿರ್ತವೆ, ಅದೇ ರೀತಿ 50 ಪ್ರಶ್ನೆಗಳು ಒಂದು ಟೆಸ್ಟ್ನಲ್ಲಿ ಇರ್ತವೆ. ಪ್ರತಿ 10 ಯೂನಿಟ್ಗಳ ಮೇಲೆ ಒಂದೊಂದು ಯೂನಿಟ್ನ ಮೇಲೆ ಐದೈದು ಪ್ರಶ್ನೆಗಳಂತೆ ಸೇಮ್ kset ಮಾದರಿಯಲ್ಲಿಯೇ ನಾವು ನಿಮಗೆ 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ಇಲ್ಲಿ ನಿಮಗೆ ನೀಡ್ತಾ ಇದ್ದೀವಿ. ಸೊ ನಿಮ್ಮ ಒಂದು ಪ್ರಿಪ್ರೇಷನ್ ಲೆವೆಲನ್ನು ಪರೀಕ್ಷೆ ಮಾಡಲು ಈ ಟೆಸ್ಟ್ಗಳು ತುಂಬಾ ಅನುಕೂಲವಾಗಿವೆ. ಇದ್ರ ಜೊತೆಗೆ ಪ್ರತಿಯೊಂದು ಯೂನಿಟ್ನ ಮೇಲೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ನಿಮಗೆ ನೀಡ್ತಾ ಇದ್ದೀವಿ. ತುಂಬ ಸರಳವಾದ ಪದ್ಧತಿಯಲ್ಲಿ ಅತಿ ಸರಳವಾಗಿ ನಿಮಗೆ ಅರ್ಥವಾಗುವಂತೆ ಈ ನೋಟ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ ನಿಮಗೆ ಸುಮಾರು 5000ಕ್ಕಿಂತ ಹೆಚ್ಚಿನ MCQ PDF ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಎಲ್ಲ ಮಟೀರಿಯಲ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ಒಂದು ಕೋರ್ಸನ್ನು ಜಾಯಿನ್ ಮಾಡಲು ಬಯಸಿದ್ರೆ ಇಲ್ಲಿ ಕೋರ್ಸ್ ಫೀಸ್ ಬಂದುಬಿಟ್ಟು 3000 ರುಪೀಸ್ ಇದೆ. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಜಾಯಿನ್ ಆದರೆ ಸೊ ನಿಮಗೆ ಆಫರ್ ಬಂದುಬಿಟ್ಟು 1000 ರೂಪಾಯಿನ ಆಫರ್ ಆಗಿ ನೀಡ್ತಾ ಇದ್ದೀವಿ. ಸೊ ಹೀಗಾಗಿ ನೀವು ಕೇವಲ 2000 ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಫ್ರೆಂಡ್ಸ್, I am sure ನೀವು ಏನಾದರೂ ಈ ಒಂದು ಕೋರ್ಸನ್ನು ಜಾಯಿನ್ ಆದರೆ, ಸೊ ನೀವು ನಾವು ಕೊಡೋ ಎಲ್ಲ ಟೆಸ್ಟ್ಗಳನ್ನು ಫಾಲೋ ಅಪ್ ಮಾಡಿದ್ರೆ, ನಮ್ಮ ವಿಡಿಯೋ ಲೆಕ್ಚರ್ಸ್ಗಳನ್ನೆಲ್ಲ ನೀವು ಫಾಲೋ ಅಪ್ ಮಾಡಿದ್ರೆ ನೀವು ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೇ ಗಳಿಸ್ತೀರಿ. ಇದರಿಂದ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ಹೀಗಾಗಿ ನೀವು ಪೇಪರ್ 2ನಲ್ಲಿ 100 ಅಂಕಗಳನ್ನು ಪಡೆದರೂ ಕೂಡ ನೀವು ಎಲಿಜಿಬಿಲಿಟಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹೀಗಾಗಿ ನಿಮ್ಮ ಪೇಪರ್ 1 ಚೆನ್ನಾಗಿ ಪ್ರಿಪ್ರೇಷನ್ ಮಾಡಲು ಈ ಒಂದು ಕೋರ್ಸ್ ನಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಎಲ್ಲರೂ ಕೂಡ ಈ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ಸೊ ನೀವು ಜಾಯಿನ್ ಆಗಲು ಈ ಒಂದು ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡುವ ಮೂಲಕ ನೀವು ಜಾಯಿನ್ ಆಗ್ಬೋದು ಅಥವಾ ಕರೆ ಕೂಡ ಮಾಡ್ಬೋದು. Yes friends.